ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ರಾಜ್ಯದಲ್ಲಿ ಟೆಕ್ ಕ್ಲಸ್ಟರ್ ಸಿಎಂ, ಕರ್ನಾಟಕವನ್ನು ನಾವೀನ್ಯತೆ ಡೀಪ್ ಟೆಕ್ನ ಜಾಗತಿಕ ತಾಣವಾಗಿಸುವ ಹೆಗ್ಗುರಿ, ಐಟಿ ಸ್ಟಾರ್ಟ್ಅಪ್ ಸ್ಪೇಸ್ ನೀತಿ ಬಿಡುಗಡೆ. ಪಿಎಂ-ಕಿಸಾನ್ ನಿಧಿ ಇಪ್ಪತ್ತೊಂದನೇ ಕಂತು ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಇಂದು ಬಿಡುಗಡೆ. ಅಗ್ಗದ ಕಚ್ಚಾ ಪದಾರ್ಥ ಆಮದಿಗೆ ತಡೆ, ಔಷಧ ಉದ್ಯಮದಲ್ಲಿ ಆತ್ಮನಿರ್ಭರತೆಯ ಅಲೆ, ಶೀಘ್ರದಲ್ಲೇ ಕನಿಷ್ಠ ಆಮದು ಬೆಲೆ ಘೋಷಣೆ. ಮೇಕೆದಾಟು ಯೋಜನೆಗೆ ಹೊಸ ಡಿಪಿಆರ್, ಸುಪ್ರೀಂಕೋರ್ಟ್ ಆದೇಶದ ಹಿನ್ನೆಲೆ ಅಧಿಕಾರಿಗಳೊಂದಿಗೆ ಡಿ.ಕೆ.ಶಿವಕುಮಾರ್ ಸಭೆ. ಇದೇ ಮೊದಲ ಬಾರಿಗೆ ಭಾರತದಲ್ಲಿ ವಿಶ್ವ ಟೆನಿಸ್ ಲೀಗ್, ಬೆಂಗಳೂರಿನಲ್ಲಿ ನಾಲ್ಕು ದಿನಗಳ ಕಾಲ ಪಂದ್ಯಾವಳಿ ಡಿಸೆಂಬರ್ ಹದಿನೇಳಕ್ಕೆ ಆರಂಭ. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ನೈಸರ್ಗಿಕ ಸಂಪನ್ಮೂಲ ಪುನರ್ಬಳಕೆಗೆ ಆದ್ಯತೆ, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಸುವರ್ಣ ಮಹೋತ್ಸವದಲ್ಲಿ ಖಂಡ್ರೆ ಅಭಿಮತ. ವಿದೇಶಿ ಪ್ರಜೆಗಳು ಸೇರಿ ಹತ್ತೊಂಬತ್ತು ಮಂದಿ ಸೆರೆ, ಸಿಸಿಬಿ ಮಾದಕ ದ್ರವ್ಯ ವಿಭಾಗದಿಂದ ಏಳು ಪಾಯಿಂಟ್ ಏಳು ಕೋಟಿ ರೂಪಾಯಿ ಮೊತ್ತದ ಡ್ರಗ್ಸ್ ಜಪ್ತಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚಂದ್ರಯಾನ ನಾಲ್ಕು ಜಾರಿ. ಮಹಿಳೆಯರ ಸುರಕ್ಷತೆಗೆ ಕ್ಯಾಬ್ಗಳಲ್ಲಿ ಕೆಎಸ್ಪಿ ಆಪ್ ಒಂದು ಒಂದು ಎರಡು ಸಹಾಯವಾಣಿ, ಕ್ಯಾಬ್ಗಳಿಗೆ ಕೆಎಸ್ಪಿ ಸ್ಟಿಕ್ಕರ್ ಅಂಟಿಸುವ ಕಾರ್ಯಕ್ಕೆ ಚಾಲನೆ. ವಿಶ್ವ ಬಾಕ್ಸಿಂಗ್ ಕಪ್ ಫೈನಲ್ಸ್ ಎರಡ್ ಸಾವಿರದ ಇಪ್ಪತ್ತೈದು, ಭಾರತೀಯ ಪ್ರಾಬಲ್ಯ, ಇಪ್ಪತ್ತು ವಿಭಾಗದಲ್ಲಿ ಪದಕ ಖಚಿತ.